ಆ ಹುಡುಗಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಲ್ಲದೆ ಅವರ ಮನೆಯವರನ್ನು ಭೇಟಿ ಮಾಡಿ ಆ ಮಗುವನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಆ ಮಗುವನ್ನು ತೆಗಿಸ್ಬೇಕು. ಹೇಗೆ ಒಂಬತ್ತು ಏಳುವರೆ ತಿಂಗಳ ಹೊಟ್ಟೆಯಲ್ಲಿ ಏಳುವರೆ ತಿಂಗಳಾಗಿದೆ, ಇಂಥ ಮಗುವನ್ನು ಹೇಗೆ ತೆಗಿಸುವುದು ಅಂತ ಹೇಳಿ ಆ ತಾಯಿ ಪ್ರಶ್ನಿಸುವಾಗ ತುಂಡು ತುಂಡು ಮಾಡಿ ತೆಗಿಬಹುದು ಸಾಧ್ಯ ಇದೆ ಅನ್ನುವಂತಹ ವಿಕೃತ ಮನಸ್ಥಿತಿ ಉಳ್ಳಂತಹ ಈ ಸಂಘಟನೆಗಳು ಏನಿದಾವೆ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮನುಸ್ಮೃತಿಯಲ್ಲಿ ಒಂದು ವಿಚಾರ ಇದೆ, ಹೆಣ್ಣು ಅನ್ನುವಂಥದ್ದು ಭೋಗದ ವಸ್ತು ಅಂತ ಹೇಳಿ. ಅದನ್ನು ಸಂಘ ಪರಿವಾರ ಅಚ್ಚುಕಟ್ಟು ನಿಟ್ಟಾಗಿ ಅದನ್ನು ಕಾಪಾಡ್ತಾ ಕಾಪಾಡಿಕೊಂಡು ಬಂದಿದೆ. ಅವರೇ ಇವತ್ತು ಅತ್ಯಾಚಾರ ಮಾಡುವ ಹುಡುಗನನ್ನು ರಕ್ಷಿಸುವಂತಹ ಘಟನೆಗಳು ಕೂಡ ಈ ಹಿಂದೆ ನಡೆದಿರುತ್ತೆ. ನಾವು ಮಾತ್ ಮಾತಿ ಮಾತಿಗೆ ಏನ್ ಹೇಳ್ತಾರೆ, ನಾವು ಮಾತೆ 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 ಹೇಳ್ತಾರೆ. ಇವತ್ತು ಒಂದು ಮಾತೆ ಮಗಳು ಸಂಕಷ್ಟದಲ್ಲಿ ಬಿದ್ದೆ ಅವಳ ಪರವಾಗಿ ಯಾರು ವಾದ ಮಾಡ್ಲಿಕ್ಕೆ ಇಲ್ಲ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಈ ಘಟನೆ ಏನಾದ್ರೂ ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಏನಾದ್ರೂ ಮಾಡಿ ಇರ್ತಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯೇ ಹೊತ್ತಿ ಹುರಿಯುತ್ತಿತ್ತು. ನಾನು ಈಶ್ವರಿ ಶಂಕರ್, ದಲಿತ ಹಕ್ಕು ರಾಜ್ಯ ಸಮಿತಿ ಸದಸ್ಯೆ. ಆ ಪುತ್ತೂರಿನಲ್ಲಿ ವಿದ್ಯಾರ್ಥಿಯನ್ನು ನಂಬಿಸಿ ಅವಳನ್ನು ಅತ್ಯಾಚಾರ ನಡೆಸಿ ಗರ್ಭಿಣಿಯಾಗಿ ಮಾಡಿ ಆಮೇಲೆ ತರ ತಲೆಮರೆಸಿಕೊಂಡಿರುವಂತಹ ಹುಡುಗನನ್ನು ಏನು ಇವತ್ತು ಬಂಧಿಸಿದ್ದಾರೆ. ಆದ್ರೆ ಬಂಧಿಸಿರುವುದು ಮಾತ್ರ ನಮಗೆ ಖುಷಿ ತಂದಿದೆ. ನಾವು ಈ ಸಂದ ಸಮಯದಲ್ಲಿ ಪೊಲೀಸ್ ಇಲಾಖೆಗೆ ನಾವು ಆ ನಿಜ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿ ಇನ್ನೊಂದು ಕಡೆ ಈ ಘಟನೆ ಅವನನ್ನು ಅರೆಸ್ಟ್ ಮಾಡುವುದಕ್ಕಿಂತ ಮೊದಲು ಇವತ್ತು ಮನುಸ್ಮೃತಿಯಲ್ಲಿ ಒಂದು ವಿಚಾರ ಇದೆ, ಹೆಣ್ಣು ಅನ್ನುವಂಥದ್ದು ಭೋಗದ ವಸ್ತು ಅಂತ ಹೇಳಿ. ಅದನ್ನು ಸಂಘ ಪರಿವಾರ ಅಚ್ಚುಕಟ್ಟು ನಿಟ್ಟಾಗಿ ಅದನ್ನು ಕಾಪಾಡ್ತಾ ಕಾಪಾಡಿಕೊಂಡು ಬಂದಿದೆ. ಅವರೇ ಇವತ್ತು ಅತ್ಯಾಚಾರ ಮಾಡುವ ಹುಡುಗನನ್ನು ರಕ್ಷಿಸುವಂತಹ ಘಟನೆಗಳು ಕೂಡ ಈ ಹಿಂದೆ ನಡೆದಿರುತ್ತೆ. ಆ ಹುಡುಗಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಲ್ಲದೆ ಅವರ ಮನೆಯವರನ್ನು ಭೇಟಿ ಮಾಡಿ ಆ ಮಗುವನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಆ ಮಗುವನ್ನು ತೆಗಿಸ್ಬೇಕು. ಹೇಗೆ ಒಂಬತ್ತು ಏಳುವರೆ ತಿಂಗಳ ಹೊಟ್ಟೆಯಲ್ಲಿ ಏಳುವರೆ ತಿಂಗಳಾಗಿದೆ, ಇಂಥ ಮಗುವನ್ನು ಹೇಗೆ ತೆಗಿಸುವುದು ಅಂತ ಹೇಳಿ ಆ ತಾಯಿ ಪ್ರಶ್ನಿಸುವಾಗ ತುಂಡು ತುಂಡು ಮಾಡಿ ತೆಗಿಬಹುದು ಸಾಧ್ಯ ಇದೆ ಅನ್ನುವಂತಹ ವಿಕೃತ ಮನಸ್ಥಿತಿ ಉಳ್ಳಂತಹ ಈ ಸಂಘಟನೆಗಳು ಏನಿದಾವೆ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಮಾತ್ ಮಾತಿ ಮಾತಿಗೆ ಏನ್ ಹೇಳ್ತಾರೆ, ನಾವು ಮಾತೆ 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 ಹೇಳ್ತಾರೆ. ಇವತ್ತು ಒಂದು ಮಾತೆ ಮಗಳು ಸಂಕಷ್ಟದಲ್ಲಿ ಬಿದ್ದೆ ಅವಳ ಪರವಾಗಿ ಯಾರು ವಾದ ಮಾಡ್ಲಿಕ್ಕೆ ಇಲ್ಲ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟು ಮಾತ್ರ ಅಲ್ಲ, ಈ ಘಟನೆ ಏನಾದ್ರೂ ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಏನಾದ್ರೂ ಮಾಡಿ ಇರ್ತಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯೇ ಹೊತ್ತಿ ಹುರಿಯುತ್ತಿತ್ತು. ಇದು ಒಂದು ದನದ ವಿಚಾರ ಬಂದಾಗಲೂ ಕೂಡ ಅಷ್ಟೇ, ದನದ ವಿಚಾರ ಆಗ್ತಿದ್ರೆ ಎಲ್ಲೋ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆನೇ ಬಂದ್ ಮಾಡಿ, ಮೊನ್ನೆನು ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಬಂದ್ ಮಾಡಿ ಪ್ರತಿಕಾರ ತೀರಿಸ್ಕೊಂಡ್ರೆ ಅದೇ ರೀತಿ ಪ್ರತಿಕಾರದ ನಿರ್ಣಯ ಆಗ್ತಿತ್ತು. ಆದ್ರೆ ಇವಾಗ ಇವರು ತಲೆಮರೆಸ್ಕೊಡೋದು ಮಾತ್ರ ಅಲ್ಲ, ಆ ಹುಡುಗನ್ನು ಏನು ಕಾಪಾಡ್ಲಿಕ್ಕೆ ಇವರು ಹೊರಟಿದ್ದಾರ, ಇದನ್ನು ಖಂಡಿಸ್ತಾ ನಾವು ಒಂದು ಹಿನ್ ಮಹಿಳೆಯರಾಗಿದ್ದುಕೊಂಡು ಅದನ್ನು ಖಂಡಿಸ್ತೇವೆ ಮಾತ್ರವಲ್ಲ, ಅದಕ್ಕೆ ಆ ಹುಡುಗನಿಗೆ ಬೆಂಬಲವಾಗಿ ನಿಂತರು ಎಲ್ಲವರನ್ನು ಕೂಡ ಅವರನ್ನು ತನಿಖೆಗೊಳಪಡಿಸಬೇಕು ಮಾತ್ರವಲ್ಲ, ಇನ್ ಇನ್ನು ಇಂತಹ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ನಡೆಯದಾಗೆ ಇದೊಂದು ಈಗ ಒಂದು ಏನು ಘಟನೆ ಇದೆ, ಇದು ನಾಂದಿ ಆಗ್ಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ವಿದ್ಯಾರ್ಥಿನಿ ಯುವತಿಗೆ ಅಲ್ಲಿ ಒಂದು ಅವಳನ್ನು ಇನ್ನೊಬ್ಬ ಯುವಕ ಪ್ರೀತಿಸಿ ನಂಬಿಸಿ ಅವನಿಗೆ ಆ ಹುಡುಗಿ ಈಗ ಮೋಸ ಹೋಗಿ ಗರ್ಭಿಣಿಯಾಗಿ ಮಗುವಾಗಿದೆ. ಆ ನಿಟ್ಟಿನಲ್ಲಿ ಮಗುವಾಗಿ ಅವನು ಮದುವೆಗೆ ಮನೆಯವರ ಒಪ್ಪಿಗೆ ಸಿಗದಿದ್ದ ಕಾರಣ ಅವನನ್ನು ಭೂಗತವಾಸಲ್ಲಿ ಇಟ್ಟು ಈ ಹುಡುಗಿಗೆ ನ್ಯಾಯ ಸಿಗ್ಬೇಕಂತ ನಾವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ ನಮ್ಗೆ ಬಂದಂತಹ ಸುದ್ದಿಯಲ್ಲಿ ಆ ಹುಡುಗ ಪತ್ತೆಯಾಗಿದ್ದಾನೆ ಎಂಬುದು ಉಂಟು. ಆದ್ರೂ ಕೂಡ ಆ ಹುಡುಗಿಗೆ ಸಿಕ್ಕಿದ್ರು ಸರಿಯಾದ ನ್ಯಾಯ ಸಿಗ್ಬೇಕು. ಆ ಹುಡುಗಿಯನ್ನು ಅವನು ಮದುವೆ ಆಗ್ಬೇಕು. ಮದುವೆ ಆಗಿ ಆ ಹುಡುಗಿಯ ಮಗು ಹುಡುಗಿ ಒಳ್ಳೆ ರೀತಿಯಲ್ಲಿ ಸಂಸಾರ ನಡೆಸ್ಬೇಕು. ಆ ರೀತಿ ಮಾಡ್ಬೇಕು ವಿನಃ ಬರೇ ಒಂದು ಇದಕ್ಕೆ ಮಾತ್ರ ಮದುವೆ ಮಾಡುವುದಲ್ಲ. ಆ ತರ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಂತ ನಾವು ಎಲ್ಲ ಮಹಿಳಾ ಸಂಘಟನೆಯ ಸಾಮರಸ್ಯದ ಮಂಜುಳಾ ನಾಯಕ್ ಇದ್ದಾರೆ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಜಯಂತಿ ಬಿ ಶೆಟ್ಟಿ ಹಾಗೂ ಸಂಗಡಿಗರು ಎಲ್ಲರೂ ಕೂಡ, ಮದರ್ ತೆರೇಸಾ ಇದರ ಪ್ಲೇವಿ ಡಿಸೋಜ ಎಲ್ಲರೂ ಕೂಡ ನಾವು ಇಲ್ಲಿ ಇದ್ದೇವೆ. ವಿವಿಧ ಮಹಿಳಾ ಸಂಘಟನೆಯ ಎಲ್ಲ ಮಹಿಳೆಯರು ಸೇರಿಕೊಂಡು ನಾವು ಆ ಹುಡುಗಿಗೆ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆ ಹುಡುಗ ಅದನ್ನು ದಾರಿ ತಪ್ಪಿಸಲಿಕ್ಕೆ ಬೇರೆ ಬೇರೆ ಸಂಘಟನೆಗಳು ಮಾಡಿದ ಏನು ಮದುವೆ ಆಗ್ಬಾರ್ದು, ಆ ಗರ್ಭ ತೆಗಿಸಬೇಕು ಹಾಗೆ ಹೀಗೆಲ್ಲ ಹೇಳಿದಂತ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಇತ್ತೀಚೆಗೆ ನಡೆದ ಪುತ್ತೂರಿನ ಒಂದು ಪ್ರೇಮ ಇದರ ಘಟನೆ, ಆ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಗೆ ಮದುವೆ ಆಗಿಸ್ತೇನೆ ಅಂತ ಪ್ರೀತಿ ಮಾಡಿ ಗರ್ಭಿಣಿಯಾದ ನಂತರ ತಲೆಮರೆಸಿಕೊಂಡಿದ್ದ ಯುವಕ ಇವತ್ತು ಪತ್ತೆಯಾಗಿದ್ದಾನೆ. ಹಾಗೆ ಪತ್ತೆ ಪತ್ತೆಯಾಗಿದ್ದಂತಹ ಬರೀ ಅವರನ್ನು ಹಿಡಿಯುವುದು ಇದು ಮಾತ್ರ ಮುಖ್ಯ ಅಲ್ಲ ನಮಗೆ. ನಮ್ಗೆ ಏನಂತ ಹೇಳಿದ್ರೆ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮದುವೆ ಆ ಹುಡುಗಿಯನ್ನು ಮದುವೆ ಮಾಡಿ, ಮತ್ತೆ ಮದುವೆ ಮಾಡಿದ್ರೆ ಸಹ ಸಾಕಾಗುದಿಲ್ಲ, ಅವಳನ್ನು ಚಂದ ಮಾಡಿ ನೋಡ್ಬೇಕು. ಹಾಗೆ ಈ ಮಗು ಮತ್ತೆ ತಾಯಿಯನ್ನು ಚಂದ ಮಾಡಿ ನೋಡ್ಬೇಕು. ಹಾಗೆ ಇದರ ಹಿಂದೆ ಮದುವೆ ಆಗಬಾರದು ಅಂತ ಹೇಳುವ ಕೆಲವು ಶಕ್ತಿಗಳು ತುಂಬಾ ಹುನ್ನಾರ ನಡೆಸಿದ್ದಾರೆ. ಅವರನ್ನು ಅವರನ್ನು ಸಹ ಇದಕ್ಕೆ ಶಿಕ್ಷೆಗೆ ಗುರಿಪಡಿಸಬೇಕು. ಅವರನ್ನು ಸಹ ಎನ್ಕ್ವೈರಿ ಆಗ್ಬೇಕು ಅವರಿಗೆ ಸಹ. ಇಲ್ಲದಿದ್ರೆ ಅವ್ರ ಮದುವೆ ಆಗುದಿಲ್ಲ. ಈಗ ಏನಾದ್ರೂ ಮಾಡಿ ಅವರನ್ನು ಮದುವೆ ಆಗದಾಗೆ ತಡಿಲಿಸಬಹುದು. ಹಾಗಿರುವಾಗ ಆ ರೀತಿ ಶಕ್ತಿಗಳನ್ನು ಈ ಏನು ಪೊಲೀಸ್ನವರು ಇದಕ್ಕೆ ಒಂದು ಕಡಿವಾಣ ಹಾಕಿ ಅವರ ಅವರು ಯಾವ ರೀತಿಯ ಇವರನ್ನು ಮದುವೆ ಆಗಬಾರ್ದು ಅಂತ ಮಾಡಿದ್ದಾರೆ ಅಂತ ಶಕ್ತಿಗಳನ್ನು ಅವರನ್ನು ಅಪರಾಧಿಗಳಾಗಿ ಮಾಡಿ ಅವರಿಗೆ ಸಹ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಕ್ಷಿಣ ಕನ್ನಡ ಮಹಿಳಾ ಸಂಘಟನೆಯಿಂದ ನಾವು ವಿವಿಧ ಮಹಿಳಾ ಸಂಘಟನೆ, ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ನಮ್ಮ ಜಯಂತಿ ಅಕ್ಕ, ಹಾಗೆ ಸಾಮರಸ್ಯ ಮಂಗಳೂರು ಮಂಜುಳಾ ನಾಯಕ್, ಹಾಗೆ ಜ ಮದರ್ ತೆರೇಸಾ ವಿಚಾರ ವೇದಿಕೆ ಫ್ಲೇವಿ ಅವರು, ಹಾಗೆ ಮೂರ್ನಾಲ್ಕು ಒಂದು ಸಂಘಟನೆಯವರು ಸೇರಿ ಈ ದಿನ ನಾವು ಎಸ್ ಪಿ ಅವರಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೆವು. ಹಾಗೆ ಎಸ್ ಪಿ ಅವರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಅದು ಆ ರೀತಿ ಏನು ಇವತ್ತು ಬಂಧಿಸಿದ ಆ ಹುಡುಗನನ್ನು ಬಂಧಿಸಿ ತರಲಾಗಿದೆ. ಮುಂದೆ ಆ ಒಂದು ಹುಡುಗಿಗೆ, ಆ ವಿದ್ಯಾರ್ಥಿನಿಗೆ ಅವಳ ಮುಂದಿನ ಜೀವನ ಒಳ್ಳೇದಾಗುವ ಹಾಗೆ ಎಲ್ಲರೂ ಒಂದು ಪ್ರಯತ್ನ ಮಾಡಿ ಅವರಿಗೆ ನ್ಯಾಯ ಸಿಗುವ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಮನವಿಯನ್ನು ಎಸ್ ಪಿ ಆಫೀಸಿಗೆ ಕೊಟ್ಟಿದ್ದೇವೆ.
ನಾನು ಮಾಧುರಿ ಬೋಳಾರ್ ಅಂತೇಳಿ ಜೆ ಎಂ ಎಸ್ನ ಮಂಗಳೂರು ನಗರ ಕಾರ್ಯದರ್ಶಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದೇವೆ. ಈಗ ನಾವು ಎಸ್ ಪಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಪುತ್ತೂರಿನ ಒಂದು ಹುಡುಗಿ ವಿದ್ಯಾರ್ಥಿನಿಯ ವಿಷಯದಲ್ಲಿ ನಾವು ಮನವಿ ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆ ಇರುವಂತದ್ದು ಏನು ಹೇಳಿದ್ರೆ, ಇವತ್ತು ಪುತ್ತೂರಿನ ಆ ಆ ವಿದ್ಯಾರ್ಥಿನಿಯ ವಿಷಯದಲ್ಲಿ ಏನು ಆ ಹುಡುಗ ಇದ್ದಾನೆ ಅವನನ್ನು ಬಂಧನ ಆಯಿತು. ಕೇವಲ ಬಂಧನ ಮಾಡುವುದು ಮಾತ್ರ ಅಲ್ಲ, ಆ ವಿದ್ಯಾರ್ಥಿನಿಯ ಸ್ಟ್ಯಾಂಡ್ ಏನಿದೆ ಅದರ ಪ್ರಕಾರ ಈ ಪೊಲೀಸ್ ಇಲಾಖೆ ನಿಲ್ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿದೆ. ಯಾಕೆ ಹೇಳಿದ್ರೆ ಯಾವುದೇ ಒಂದು ಪ್ರಕರಣ ಆಗಿರಲಿ, ಅಲ್ಲಿ ವಿದ್ಯಾರ್ಥಿನಿಯ ಆ ಸಂತ್ರಸ್ತೆ ಆ ಹುಡುಗಿ ಏನಿರ್ತಾಳೆ ಅವಳ ಸ್ಟ್ಯಾಂಡ್ ಇರುವುದು ಮುಖ್ಯವಾಗಿರ್ತದೆ. ಅವಳು ಮದುವೆಗೆ ಈಗ ಹೇಳ್ತಾ ಇದ್ದಾಳೆ, ಮದುವೆ ಆಗ್ಬೇಕು ನನ್ನನ್ನು ಆ ಹುಡುಗ ಅಂತೇಳಿ. ಹಾಗಾಗಿ ಅದರ ಪರವಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು. ಅವನು ಒಂದು ವೇಳೆ ಒಪ್ಪುವುದೇ ಇಲ್ಲ ಮದುವೆಗೆ ಅಂತೇಳಿ ಆದ್ರೆ ಅವನ ಕಾನೂನಾತ್ಮಕವಾಗಿ ಅವನ ವಿರೋಧ ಏನು ಕ್ರಮವನ್ನು ತಗೊಳ್ಳುವಂತ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ.